ಆ, ನಮಸ್ಕಾರ ಸ್ನೇಹಿತರೆ, ನಾವು ಒಂದು ದೊಡ್ಡ ಹತ್ತಿ ತೋಟದಲ್ಲಿ ಇದ್ದೀವಿ. ಈಗ ಹತ್ತಿ ತೋಟ ಎಷ್ಟಿದೆ ಅಂತ ಹೇಳಿದ್ರೆ ನೀವು ಊಹಿಸ್ಲಿಕ್ಕೂ ಆಗಲ್ಲ. ಈ ತುದಿಯಿಂದ ನೋಡಿದ್ರೆ ಆ ತುದಿವರೆಗೂ ಕೂಡ ಬರೀ ಹತ್ತಿ ಬೆಳೆನೇ ಹೊರ- ಬೆಳೆದಿದ್ದವರ ಹೊರತು ಬೇರೆ ಏನು ಕಾಣಿಸ್ತಾ ಇಲ್ಲ ನನಗೆ. ಆ, ಇದು ನೋಡಿ, ಒಂದು ದೊಡ್ಡ ಹೈವೇ, ನ್ಯಾಷನಲ್ ಹೈವೇ ಪಕ್ಕದಲ್ಲೇ ಇದು ಈ ಜಮೀನಿದೆ. ಈ ಜಮೀನಲ್ಲಿ ಈ ಥರ ಬೆಳೆಯನ್ನು ಬೆಳೆದಿದ್ದಾರೆ. ಆ, ನಮ್ಮ ದೇಶದ ಬೆನ್ನೆಲುಬಾದ ರೈತರು, ಅಂದರೆ farmers are the backbone of India ಅಂತ ಕರೀತಾರೆ. ನಮ್ಮ ದೇಶದ ಬೆನ್ನೆಲುಬು ರೈತರು. ರೈತರಿಗೆ ಒಳ್ಳೆಯದಾಗಲಿ. ಈ ಹತ್ತಿ ಬೆಳೆದ ಬೆಳೆದ ಬೆಳೆಗಾರರಿಗೂ ಕೂಡ ತುಂಬ ಧನ್ಯವಾದಗಳು. ಅವ್ರಿಗೂ ಒಳ್ಳೆಯದಾಗಲಿ, ಅವರಿಂದ ನಮಗೂ ಕೂಡ ಒಳ್ಳೆಯದಾಗುತ್ತೆ. ಹೇಗೆ ಅಂದರೆ ನಾವು ಯಾವುದೇ ವೆದರ್ಗಾಗಲಿ ಅಥವಾ ಯಾವುದೇ ಕಾಲ ಆಗಲಿ, ಮಳೆಗಾಲ, ಚಳಿಗಾಲ, ಬೇಸಿಗೆಗಾಲ, ಯಾವುದೇ ಕಾಲ ಆಗಲಿ, ನಮಗೆ ಆ, ಜಾಸ್ತಿ ಇಷ್ಟ ಆಗೋ ಬಟ್ಟೆಗಳು ಹತ್ತಿ ಬಟ್ಟೆಗಳು. ಯಾಕೆಂದರೆ ಎಲ್ಲ ವೆದರ್ಗೂ ನಮ್ಮ ಬಾಡಿಗೆ ವೆದರ್ ಫ್ರೆಂಡ್ಲಿಯಾಗಿ ನಮ್ಮ ಬಾಡಿನ ಕಾಪಾಡುತ್ತೆ. ಯಾವುದೇ ಸೆಕೆ ಇರಲಿ, ಚಳಿ ಇರಲಿ, ಮಳೆ ಇರಲಿ, ಏನೇ ಇದ್ರೂ ನಮ್ಮ ದೇಹಕ್ಕೆ ಅದು ಕಾಪಾಡುತ್ತೆ. ಹಾಗಾಗಿ ಹತ್ತಿ ಬೆಳೆದ ರೈತರಿಗೆ ನಮ್ಮ ಸಪೋರ್ಟ್ ಇರಬೇಕು. ನಾವು ಸಪೋರ್ಟ್ ಮಾಡೋಣ ಅವ್ರನ್ನ. ನೀವು ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋ ಮೂಲಕ ರೈತರಿಗೆ ಸಪೋರ್ಟ್ ಮಾಡಿ. ಹೀಗೆ ಮತ್ತಷ್ಟು ವಿಡಿಯೋನ ಇದರಲ್ಲಿ ಅಪ್ಲೋಡ್ ಮಾಡ್ತಾ ಇರೋಣ. ಧನ್ಯವಾದಗಳು.